ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. So ಇದು ಒಂದು ಫುಲ್ ಮೂನ್ ರಿಚುವಲ್ ಆಗಿ ನಾನು ತೋರಿಸ್ತಾ ಇದ್ದೇನೆ ನಿಮಗೆ. ನಾಳೆ ಫುಲ್ ಮೂನ್ ಇದೆ ಅಂತಂದರೆ ಹುಣ್ಣಿಮೆ ಇದೆ. ಸೊ ಹಾಗಾಗಿ ಹುಣ್ಣಿಮೆಯಲ್ಲಿ ನೀವೇನೆಲ್ಲ ಮಾಡ್ಕೊಬೋದು ಅನ್ನೋದನ್ನ ನಾನು ನಿಮಗೆ ಇಲ್ಲಿ ಮ್ಯಾನಿಫೆಸ್ಟೇಷನ್ ಮೆಥಡ್ನ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಫಸ್ಟ್ ಒನ್ ಬಂದುಬಿಟ್ಟು ಮೂನ್ ವಾಟರ್ ಅಂತೇಳ್ಬಿಟ್ಟು ಪ್ರಿಪೇರ್ ಮಾಡೋದು. ಸೊ ಇಲ್ಲಿ ನಾನು ಗ್ಲಾಸ್ ಆಫ್ ವಾಟರ್ ತೊಗೊಂಡಿದ್ದೀನಿ. ಇದು ಇದೇ ಥರ ಗಾಜಿನ ಗ್ಲಾಸ್ ಆಗಬೇಕು, ಅದರ ಪೂರ್ತಿ ನೀರನ್ನ ತುಂಬ್ಕೊಳ್ಳಿ ಗೈಸ್. ನೀವು ಈ ಫುಲ್ ಮೂನ್ ವಾಟರ್ ಏನಿದೆ ಇದನ್ನು ನೀವು ನಿಮ್ಮ ಬ್ಯೂಟಿ ರೆಸಿಪೀಸಲ್ಲಿ ನೀವು ಯೂಸ್ ಮಾಡ್ಕೊಬೋದು. ಇಲ್ಲ ಅಂತ ಅಂದರೆ ನಿಮಗೇನಾದ್ರು ಒಂದು ತೀರ್ಥ ಥರ, ನೀವೇನು ದೇವಸ್ಥಾನದಿಂದ ತೀರ್ಥ ತರ್ತೀರಲ್ಲ ಆ ಥರ ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಫೇಸ್ ಪ್ಯಾಕಲ್ಲಿ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ನೀವು ಹಾಗೆ ನಿಮ್ಮ ಡೈಲಿ ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡ್ಕೊಂಡು ಅದನ್ನ ಮುಖಕ್ಕೆ ನೀವು ಸ್ಪ್ಲ್ಯಾಶ್ ಮಾಡ್ಕೊಬೋದು. ಈ ಥರ ತುಂಬ ಈ ಥರ ಯೂಸ್ ಮಾಡ್ಬೋದು. ಬಟ್ ನಾನು ಏನು ಮಾಡ್ತೀನಿ ಅಂತಂದರೆ ಪ್ರತಿಯೊಂದು ಫುಲ್ ಮೂನಲ್ಲೂ ಮೂನ್ ವಾಟರ್ ಮಾಡಿಬಿಟ್ಟು ನಾನು ಅದನ್ನು ನೆಕ್ಸ್ಟ್ ಡೇನೇ ನಾನು ಕಂಪ್ಲೀಟಾಗಿ ಕುಡಿತೀನಿ. ನಾನು ಏನಕ್ಕೆ ಇಟ್ಟಿರ್ತೀನೋ ಅದಕ್ಕೋಸ್ಕರ. ಇಲ್ಲ ನೀವು ಸ್ವಲ್ಪ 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 ನೀವು ಫ್ರಿಡ್ಜಲ್ಲಿ ಇಟ್ಟು ಕೂಡ ನೆಕ್ಸ್ಟ್ ನೀವು ಫುಲ್ ಮೂನ್ ಆಗೋ ತನಕ ನೀವು ಅದನ್ನ ಯೂಸ್ ಮಾಡ್ಕೊಳ್ಬೋದು, ಓಕೆನಾ? I mean ಹುಣ್ಣಿಮೆ ತನಕ. ಸೊ ಇವಾಗ ಇದೇನು ಮಾಡಬೇಕು ಅಂತಂದರೆ ನೀವು ನಿಮ್ಮ ಟೆರೆಸ್ ಮೇಲೆ ಇಲ್ಲ ಅಂತಂದರೆ ನಿಮ್ಮ ಕಿಟಕಿ ಪಕ್ಕ ಎಲ್ಲಿ ಚಂದ್ರನ ಕಿರಣಗಳು ಬೀಳುತ್ತೆ, ಎಲ್ಲಿ ಚಂದ್ರನ ಬೆಳಕು ಬೀಳುತ್ತೆ, ಚಂದ್ರನ ಬೆಳಕು ಬೇಕು ಮುಖ್ಯವಾಗಿ. ಇವಾಗ ಮಳೆ ಬರ್ತಿದೆ, ಸೊ ಸ್ವಲ್ಪ ಕಾಣಿಸೋದು ಕಷ್ಟನೇ, ಬಟ್ ಸ್ಟಿಲ್ ಚಂದ್ರನ ಬೆಳಕು ಎಲ್ಲಿ ಬರುತ್ತೆ ಅಲ್ಲಿಗೆ ಈ ಗ್ಲಾಸ್ ಆಫ್ ವಾಟರ್ನ ನೀವು ಇಡಬೇಕಾಗುತ್ತೆ. ಇಟ್ಬಿಟ್ಟು ಪ್ರೇ ಮಾಡ್ಕೊಳ್ಳಿ. ನಿಮ್ಮ ವಿಶಸ್ ಏನೇ ಇರಲಿ, ಫಾರ್ ಎಕ್ಸಾಂಪಲ್ ಇವಾಗ ನೀವು ದುಡ್ಡಿಗೆ ಮ್ಯಾನಿಫೆಸ್ಟ್ ಮಾಡ್ತಾಯಿರ ಅಂತಂದರೆ, ಡಿಯರ್ ಯೂನಿವರ್ಸ್, ನಾನು ಈ ಮೂನ್ ವಾಟರ್ನ ನಾನು ದುಡ್ಡಿನ ಪರ್ಪಸ್ಗೋಸ್ಕರ ಇಡ್ತಾ ಇದ್ದೀನಿ, ಇದನ್ನು ನನಗೆ ಫುಲ್ಫಿಲ್ ಮಾಡಿಕೊಡಿ ಅಂತ ಇಟ್ಬಿಟ್ಟು ಇದನ್ನು ಬೆಳಗ್ಗೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಇದನ್ನು ಕುಡಿಬೇಕು ನೀವು, ಓಕೆನಾ? ಇಲ್ಲ ತಗೊಂಡು ತೆಗಿಬೇಕು. ಸೂರ್ಯ ಬರೋಕ್ಕೂ ಮುಂಚೆ, ಸೂರ್ಯೋದಯ ಆಗೋಕ್ಕೂ ಮುಂಚೆನೇ ನೀವು ಈ ಮೂನ್ ವಾಟರ್ನ ಅದೇನು ಇಟ್ಟಿರ್ತೀರಲ್ಲ ಅದರಿಂದ ತೆಗಿಬೇಕು. ಇದಕ್ಕೆ ಯಾವುದೇ ಕಾರಣಕ್ಕೂ ಸೂರ್ಯನ ಕಿರಣಗಳು ಬೀಳಬಾರ್ದು, because ನಾವು ಮಾಡ್ತಿರೋದು ಇಲ್ಲಿ ಮೂನ್ ವಾಟರ್ ತುಂಬಾ ಪವರ್ಫುಲ್ಲಾಗಿರುತ್ತೆ. ನೀವು ಯಾವ ಥರ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ತುಂಬ ಜನ ಇದನ್ನು ಬ್ಯೂಟಿಗೋಸ್ಕರ, ಬ್ಯೂಟಿ ಎನ್ಹಾನ್ಸ್ ಮಾಡೋಕ್ಕೋಸ್ಕರ ಯೂಸ್ ಮಾಡ್ತಾರೆ. ಬಟ್ ನಾನಿಲ್ಲಿ ನನ್ನ ಮ್ಯಾನಿಫೆಸ್ಟೇಷನ್ಗೋಸ್ಕರ ನಾನು ಇದನ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ನೀವು ಮಾರ್ನಿಂಗ್ 6 ಒಳಗಡೆ ಇದನ್ನೆಲ್ಲ ತೆಗೆದ್ರೆ ನೈಟ್ ಒಂದು 7 to 8 ಮೇಲೆ ಇಡಿ, ಪರವಾಗಿಲ್ಲ ಸಾಕು. 7 to 8 ಮೇಲಿಟ್ಟರೆ ನೈಟು, ಮಾರ್ನಿಂಗ್ ಒಂದು 6 ಒಳಗಡೆ ಒಂದು 5:30 6 ಅರೌಂಡ್ ಹಂಗೆ ಈ ನೀರು ಗ್ಲಾಸ್ ನೀರೇನಿದೆ ಅದನ್ನು ನೀವು ತೆಗೆದು ಬೇಕಾದ್ರೆ ನೀವು ತಕ್ಷಣವೇ ನೀವು ಆ ನೀರನ್ನ ಕುಡಿಬೋದು. ಇಲ್ಲಾಂತಾರೆ ನೀವು ಯಾವ ಥರ ಬೇಕಾದ್ರೂ ನೀವು ಇದನ್ನ ಯೂಸ್ ಮಾಡ್ಕೊಬೋದು. ಸೊ ಇದು one method of manifestation full ಮೂನಲ್ಲಿ ಅಂತಂದರೆ ಹುಣ್ಣಿಮೆಯಲ್ಲಿ ಇದೊಂದು ರೀತಿ ನೀವು ಮ್ಯಾನಿಫೆಸ್ಟೇಷನ್ ಮೆಥಡ್ನ ಮಾಡ್ಬೋದು, ಓಕೆನಾ?
ಸೊ ಇನ್ನೊಂದು ಸೆಕೆಂಡ್ ಮೆಥಡಲ್ಲಿ manifestation, second method of manifestation ಮಾಡೋಕ್ಕೆ ನಿಮಗೆ ಬೇಕಾಗಿರೋದು ಒಂದು ಕ್ಯಾಂಡಲ್, ಗ್ರೀನ್ ಪೆನ್ ಇಲ್ಲ ಗ್ರೀನ್ ಸ್ಕೆಚ್, ಒಂದು ಟಾಂಗ್. ಏನಕ್ಕೆ ಅಂತ ಹೇಳ್ತೀನಿ, ಇದು ಇವಾಗ ಬೇಡ, ನೆಕ್ಸ್ಟ್ ರಿಚುವಲ್ಗೆ ಬೇಕು. ಒಂದು ಪೀಸ್ ಆಫ್ ಪೇಪರ್, ಇದು ಚಕ್ಕೆ ಪುಡಿ. ನಾನು ಮನೆಯಲ್ಲೇ ಮಾಡಿಟ್ಕೊಂಡಿದ್ದೀನಿ, ನನ್ನ ಓನ್ ರಿಚುವಲ್ ಆಗಿ ನಾನು ಮಾಡಿಟ್ಕೊಂಡಿದ್ದೀನಿ ನನ್ನ ಎನರ್ಜೀಸ್ ಜೊತೆ. ಸೊ ಇದು ನನ್ನ ಸ್ವಂತ ನಾನು ಮಾಡಿರುವಂಥ ಚಕ್ಕೆ ಪುಡಿ, ಬೇಕಾದ್ರೆ ನಿಮಗೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ ಚಕ್ಕೆ ಪುಡಿ. ಆ್ಯಂಡ್ ಒಂದು ಕ್ಯಾಂಡಲ್ ಇಡೋಕ್ಕೆ ಒಂದು ಕಪ್ ಬೇಕಾಗುತ್ತೆ. ನೀವು ಬೇಕಾದ್ರೆ ಸ್ಟೀಲ್ ಪ್ಲೇಟ್ನು ಬೇಕಾದ್ರೆ ಇದು ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಬೇ ಲೀಫ್ ಅಂತಂದರೆ ಲವಂಗದ ಎಲೆ ಅಂತ ಹೇಳ್ತಾರಲ್ಲ ಅದನ್ನು. ಸೊ ಇವಾಗ ನಾವು ಫಸ್ಟ್ ಏನು ಮಾಡಬೇಕು ಅಂತಂದರೆ, ಈ ಕ್ಯಾಂಡಲ್ ಮೇಲೆ ಒಂದು ಶಾರ್ಪ್ ಆಬ್ಜೆಕ್ಟಿಂದ ನಿಮ್ಮ ಹೆಸ್ರನ್ನ ಬರ್ಕೊಳ್ಳಿ, ಓಕೆನಾ? ನಾನು ಫಸ್ಟಿಲ್ಲಿ ನನ್ನ ಹೆಸ್ರನ್ನ ಬರಿತೀನಿ. ನೀವು ಯಾವ ರೀತಿನಾರು ಬರ್ಕೊಬೋದು. ನನ್ನ ಹೆಸರು ಜೊತೆಗೆ ನಾನಿಲ್ಲಿ ನನ್ನ ಡೇಟ್ ಆಫ್ ಬರ್ತ್ನ ಕೂಡ ನಾನಿಲ್ಲಿ ಮೆನ್ಷನ್ ಮಾಡ್ಕೊಳ್ತಾ ಇದ್ದೀನಿ. ಶಾರ್ಪ್ ಆಬ್ಜೆಕ್ಟಿಂದನೇ ಆಗಬೇಕು, ಓಕೆನಾ? ಸೊ ಇಲ್ಲಿ ನಾನು ನನ್ನ ಹೆಸರು ಮತ್ತು ನನ್ನ ಡೇಟ್ ಆಫ್ ಬರ್ತ್ನ ನಾನಿಲ್ಲಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ವಿಶ್ ಫುಲ್ಫಿಲ್ ಏನಿದೆ, ನಿಮಗೆ ಏನು ಆಸೆ ಇದೆ ಅದನ್ನು ನೀವು ಈ ಥರ ಒಂದು ಇಷ್ಟಾಗ್ಲದ ಪೇಪರ್ ತೊಗೊಳ್ಳಿ ಸಾಕು. ಪ್ಯಾರಾಗ್ರಾಫಲ್ಲಿ ನೀವು ಇದನ್ನ ಬರಿಬೇಕು, ಓಕೆನಾ? ನಾನಿಲ್ಲಿ ಹರ್ಕೊಳ್ತಾ ಇದ್ದೀನಿ ಈ ಪೇಪರ್ನ, because ನಮಗೆ ಸೈಡ್ ಕಂಪ್ಲೀಟ್ ರಫ್ ಲೈನ್ ಬೇಕು. ನಾವೇನು ಇವಾಗ ಹಾಳೆ ಹರಿದಿರ್ತೀವಿ ಅಲ್ವಾ, ನನಗಿಲ್ಲಿ ಟೂ ಸೈಡ್ಸ್ ರಫ್ ಸೈಡ್ ಸಿಕ್ಕಿದೆ. ಸೊ ನಾನು ಈ ಸೈಡ್ ಕೂಡ ನಾನಿಲ್ಲಿ ಹರ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಸೈಡ್ ಕೂಡ ನನಗೆ ರಫ್ ಸೈಡ್ ಬೇಕು. ಎಸ್, ಸೊ ಇವಾಗ ಫಾರ್ ಎಕ್ಸಾಂಪಲ್ ನನಗೆ ದುಡ್ಡಿನ ಅವಶ್ಯಕತೆ ಇದೆ. ಸೊ ಅದನ್ನು ನಾನು ದುಡ್ಡಿಗೆ ಬೇರೆ ಬೇಕಾಗಿರೋ ಪೆನ್ ಅಂತಂದರೆ ಗ್ರೀನ್ ಕಲರ್, ನಾನು ಇಲ್ಲಿ ಗ್ರೀನ್ ಕಲರ್ ಯೂಸ್ ಮಾಡ್ತೀನಿ. ನೀವು ಅಕಸ್ಮಾತ್ ನೀವು ಲವ್ ಲೈಫಿಗೆ ಯೂಸ್ ಮಾಡ್ತೀರಾ ಅಂತಂದರೆ ರೆಡ್ ಯೂಸ್ ಮಾಡಿ. ಇಲ್ಲ ಅಂತಂದರೆ ನಿಮಗೆ ಬೇರೆ ಅದು ಬಿಟ್ಟು ಬೇರೆ ಏನಾದ್ರು ಬೇಕು ಅಂತಂದರೆ ಬ್ಲೂ ಇದು ಮಾಡಿ. ಸೊ ನಾನಿಲ್ಲಿ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ಯಾಕಂತಂದರೆ ತುಂಬ ಜನಕ್ಕೆ ದುಡ್ಡಿಂದ ಇರುತ್ತೆ, ಇಲ್ಲಾಂತಾರೆ ಲವ್ ರಿಲೇಟೆಡ್ ಇರುತ್ತೆ. ಬಟ್ ನಾನಿಲ್ಲಿ ದುಡ್ಡಿನ ವಿಷಯಕ್ಕೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಹಲೋ ಡಿಯರ್ ಯೂನಿವರ್ಸ್, ನೀವು ಕನ್ನಡದಲ್ಲೇ ಬರ್ಕೊಳ್ಬೋದು. I hope You are doing really well. I am doing fine. I am happy to earn rupees 5,000 per day every month. I am blessed to earn the money I desire. I can manifest anything easily. I am a money magnet. I attract money. My account is credited with the desired amount. ಇಷ್ಟು ಬರೆದು thank you universe ಅಂತ ಬರೀತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಹರೇ ಕೃಷ್ಣ ಅಂತ ಬರ್ಕೊಳ್ಳಿ. ನೆಕ್ಸ್ಟ್ ಲೈನಲ್ಲಿ ಹರೇ ಕೃಷ್ಣ, ಇಲ್ಲಿ 1176, ಓಕೆನಾ? ಹರೇ ಕೃಷ್ಣ 1176 ಕಾಣಿಸ್ತಾ ಇದೆಯಾ? Thank you 1176 ಒಂದು ಸತಿ, thank you 1176 ಎರಡು ಸತಿ. ಈ ಥರ 9 ಟೈಮ್ಸ್ thank you 116 ಅಂತ ಬರ್ಕೊಳ್ಳಿ. 116 ಯಾಕೆ ಅಂತಂದರೆ 116 ನಮಗೆ ಏನು ಬೇಕಾದ್ರೂ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಈಸಿಯಾಗಿ ಸಿಗುತ್ತೆ. ಸೊ ನಾವಿಲ್ಲಿ 1176 ಕೋಡ್ನ ನಾವು ಯೂಸ್ ಮಾಡ್ತಾಯಿದ್ದೀವಿ, ಓಕೆನಾ? ನಾನು ಇಲ್ಲೇ 3 ಟೈಮ್ಸ್ ಬರ್ಕೊಳ್ತೀನಿ, ಪಕ್ಕದಲ್ಲಿ ಜಾಗ ಇಲ್ಲ. So 9 times 1176, thank you 1176ನ mention ಮಾಡ್ಕೊಳ್ಳಿ.
ಸೊ ಇಷ್ಟು ಆದಮೇಲೆ ಈ ಥರ ನಿಮಗೆ ಏನು ವಿಶ್ ಇದೆ ಅದನ್ನು ಈ ಥರ ಕಂಪ್ಲೀಟಾಗಿ ಒಂದು ಸ್ಕ್ರಿಪ್ಟ್ ರೈಟಲ್ಲಿ, ಸ್ಕ್ರಿಪ್ಟ್ ರೀತೀಲಿ ಈ ಥರ ಬರ್ಕೊಂಡು ನಂತರ ಹರೇ ಕೃಷ್ಣ 116 1176 ಅಂತ ಮೆನ್ಷನ್ ಮಾಡಿ. ಅದಾದಮೇಲೆ 9 ಸಲ 1176 thank you 1176 ಅಂತೇಳ್ಬಿಟ್ಟು 9 ಸಲ ನೀವು ಬರ್ಕೊಳ್ಬೇಕು. ನೆಕ್ಸ್ಟ್ ಇದಾದಮೇಲೆ ನಾನು ಏನು ಮಾಡ್ತೀನಿ ಅಂತಂದರೆ, ಜಸ್ಟ್ ಈ ಥರ ಚೆನ್ನಾಗಿರುವಂಥದ್ದೊಂದು ಬೇಲೀಫ್ ತೊಗೊಳ್ಳಿ. ಎಲ್ಲೂ ಮುರಿದೋಗಿರಬಾರ್ದು, ಎಲ್ಲೂ ಏನೂ ಟೇರ್ ಆಗಿರಬಾರ್ದು. ಈ ಥರದೊಂದು ಬೇಲೀಫ್ ತೊಗೊಂಡು ಇದ್ರ ಮೇಲೆ ಕೂಡ ಹರೇ ಕೃಷ್ಣ 1176 ಅಂತ ಬರ್ಕೊಳ್ಳಿ. ಹರೇ ಕೃಷ್ಣ 1176 ಅಂತ ಬರ್ಕೊಂಡು ನಂತರ ಇದನ್ನು ಈ ಥರ ಪೇಪರ್ ಸ್ಟ್ರೇಟ್ ಇಟ್ಕೊಂಡು ಇದಕ್ಕೆ ಒಂದು ಸ್ಟ್ರ್ಯಾಂಡ್ ಆಫ್ ಹೇರ್, ನಿಮ್ಮ ನನ್ನ ಕೂದಲಿಲ್ಲಿ ಬರ್ತಾ ಇಲ್ಲ, ಸೊ ಬಂದಿದೆ. ಇಲ್ಲಿ ನಿಮ್ಮದೊಂದು ಕೂದಲು ಬೇಕಾಗುತ್ತೆ. ನಿಮ್ಮದೊಂದು ಕೂದಲನ್ನ ಇಲ್ಲಿ ಪ್ಲೇಸ್ ಮಾಡಿ ನಂತರ ಅದಕ್ಕೆ ಚಕ್ಕೆ ಪುಡಿನ ಹಾಕ್ಕೊಳ್ಳಿ. ನೀವು ಬೇಕಾದ್ರೆ ಇದನ್ನು ಕೂಡ ಯೂಸ್ ಮಾಡ್ಬೋದು, ಸಿನಮನ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಇದನ್ನು ಕ್ಲಾಕ್ ವೈಸ್ ನಿಮ್ಮ ಕಡೆಗೆ 3 ಸಲ ತಿರುಗಿಸ್ಕೊಳ್ಳಿ. 1 ಟೈಮ್ ಫೋಲ್ಡ್ ಆಯಿತು, ಸೆಕೆಂಡ್ ಟೈಮ್ ಫೋಲ್ಡ್ ಆಯಿತು, ಥರ್ಡ್ ಟೈಮ್. ಇದೇ ರೀತಿ 3 ಸಲ ಕೂಡ ಫೋಲ್ಡ್ ಮಾಡಿ ಮತ್ತೆ ತೆಗಿಯೋಕ್ಕೆ ಹೋಗ್ಬಿಡಿ. ಮತ್ತು ನಾನು ಇದಕ್ಕೆ ಚಕ್ಕೆ ಪುಡಿನ, ಕ್ಯಾಂಡಲ್ಗೂ ಕೂಡ ಚಕ್ಕೆ ಪುಡಿನ ಹಾಕ್ಕೊಂಡು ನನ್ನ ಕಡೆಗೆ ಎಳ್ಕೊಳ್ತಾ ಇದ್ದೀನಿ ಎನರ್ಜೀಸ್ನ. Because ನನಗೆ ದುಡ್ಡು ಬರಬೇಕಾಗಿರೋದ್ರಿಂದ ನಾನು ಇದನ್ನು ನನ್ನ ಕಡೆಗೆ ಎಳ್ಕೊಳ್ತಾ ಇದ್ದೀನಿ, ಓಕೆನಾ. ಸೊ ಇದು ಎರಡನ್ನೂ ಇಟ್ಕೊಂಡು ಹೀಗೆ ಕವರ್ ಮಾಡಿಕೊಂಡು, ಓಕೆನಾ, ನಿಮ್ಮ ಲೆಫ್ಟ್ ಹ್ಯಾಂಡ್ ಮೇಲೆ ಈ ಬೇ ಲೀಫ್ ಮತ್ತು ಪೇಪರ್ ಇರಲಿ, ಅದ್ರ ಮೇಲೆ ಇದಿರಲಿ. ನಾನು ಏನೇನು ಹಾಕಿದ್ದೀನಿ ಅಂತ ಮೆನ್ಷನ್ ಮಾಡಿದ್ದೀನಿ ಅಲ್ವ. ಸೊ ಇದನ್ನು ಎರಡನ್ನೂ ಹಿಂಗೆ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಮೆಡಿಟೇಟ್ ಮಾಡಿ ಒಂದು 5 ನಿಮಿಷ. ನಿಮಗೆ ಏನೇನೆಲ್ಲ ಬೇಡ್ಕೊಂಡಿದ್ದೀರೋ ಅದು ಪ್ರತಿಯೊಂದು ನೆರವೇರ್ತಿದೆ ಅಂತ ಕಣ್ಣು ಮುಚ್ಕೊಂಡು ಬೇಡ್ಕೊಳ್ಳಿ, ಆಯಿತಾ. ನಿಮ್ಮ ಮೇಲೆ ಒಂದು ವೈಟ್ ಲೈಟ್ ಹರಿತಾ ಇದೆ, ಆ ಎನರ್ಜಿ ನಿಮ್ಮ ಕ್ಯಾಂಡಲ್ ಮೇಲೆ, ನಿಮ್ಮ ಸ್ಕ್ರಿಪ್ಟ್ ಮೇಲೆ ಎಲ್ಲ ಎನರ್ಜೀಸ್ ನಿಮ್ಮ ಕಡೆಯಿಂದ ಎನರ್ಜೀಸ್ ಇದಾಗಿದೆ. ಇದು ಯಾವಾಗ ನಿಮಗೆ ಸ್ವಲ್ಪ ಬಿಸಿ ಆಗ್ತಿದೆ, ಬೆಚ್ಚಗಾಗ್ತಿದೆ ಅಂತ ಅನಿಸುತ್ತೋ ತಕ್ಷಣ ಅದನ್ನು ಏನು ಮಾಡಬೇಕು ಅಂತ ಅಂದರೆ ಇದನ್ನು ಇಲ್ಲಿ ಪ್ಲೇಸ್ ಮಾಡಿಕೊಂಡು ಇದನ್ನು ಕ್ಯಾಂಡಲ್ಗೆ ಒಂದು ಪ್ಲೇಟ್ ಕೆಳಗಡೆ ಇಟ್ಕೊಳ್ಬೇಕು. ಇದಾದ ನಂತರ ನಾನಿಲ್ಲಿ ಕ್ಯಾಂಡಲ್ನ ಅಂಟಿಸ್ಕೊಳ್ತಿದ್ದೀನಿ. ನೀವು ಬೇಕಾದ್ರೆ ಯಾವ್ದಾದ್ರು ಒಂದು ಪ್ಲೇಟ್ ಬೇಕಾದ್ರೂ ತೊಗೊಬೋದು, ಓಕೆನಾ. ಅಂತ ಇಲ್ಲ, ನಾನು ಏನೇ ಮಾಡೋದಿದ್ರು ನನ್ನ ಡೆಕ್ಕಲ್ಲೇ, ನನ್ನ ಡೆಸ್ಕಲ್ಲೇ ಮಾಡೋದು. ಸೊ ಇಲ್ಲಿ ಅಂಟಿದೆ ಕ್ಯಾಂಡಲ್. ನಾನಿವಾಗ ನೋ ಯಾಕೆ ಸೊ ಯಾ, ಕ್ಯಾಂಡಲ್ನ ಅಂಟಿಸ್ಕೊಂಡ್ಮೇಲೆ ಇದನ್ನು ಲೈಟ್ ಮಾಡ್ಕೊಳ್ಳಿ, ಓಕೆನಾ? ಸೊ that ಈ ಕ್ಯಾಂಡಲ್ ಕಂಪ್ಲೀಟಾಗಿ ಬರ್ನ್ ಆಗಬೇಕು. ಇದು ಕಂಪ್ಲೀಟಾಗಿ ಬರ್ನ್ ಆದ ನಂತರ ಈ ಕೆಳಗಿನ ಪೇಪರ್ ಏನು ಇಟ್ಟಿದ್ದೀವಿ ಅಲ್ವಾ, ಈ ಕೆಳಗಿನ ಪೇಪರ್ ನಿಮಗೆ 24 ಅವರ್ಸ್ ಆಗಬೇಕು. ಇವಾಗ ನಾನು ಇದೆಷ್ಟೊತ್ತಿಗೆ ಇಟ್ಟು, ನಾಳೆ ಇಷ್ಟೊತ್ತಿನಲ್ಲೇ ನಾನು ಇದನ್ನು ಪೇಪರ್ನ ತೆಗೆದು ಇದನ್ನು ಬರ್ನ್ ಮಾಡಿ ಇದ್ರ ಆ್ಯಶಸ್ನ ಗಾಳಿಗೆ ಬಿಡಬೇಕಾಗತ್ತೆ, ಓಕೆನಾ? ಸೊ ಅದು main thing. So this is the second ritual. ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಕ್ಯಾಂಡಲ್ನ ಇಡಿ, ಕೆಳಗಡೆ ಪೇಪರ್ ಇಡಬೇಕು. ಪೇಪರ್ ಮೇಲ್ಗಡೆ ಏನಾದ್ರು ಒಂದು ಚಿಕ್ಕದಾಗಿರೋ ಬೌಲ್ನ ಇಡಿ, ಬೌಲ್ ಮೇಲೆ ಕ್ಯಾಂಡಲ್ನ ಅಂಟಿಸ್ಬೇಕು, ಆಯಿತಾ? ಅದಾದಮೇಲೆ ಈ ಎನರ್ಜಿ ಪೇಪರ್ ಮೇಲೆ ಕ್ಯಾಂಡಲ್ ನೀಟಾಗಿ ಬರ್ನ್ ಆದಮೇಲೆ ಈ ಪೇಪರ್ನ ತೊಗೊಂಡು ಬರ್ನ್ ಮಾಡಿ 24 ಅವರ್ಸ್ ಆದಮೇಲೆ ಬರ್ನ್ ಮಾಡಿ ಅದನ್ನು ಗಾಳಿಗೆ ಬಿಡಬೇಕು. ನೆಕ್ಸ್ಟ್ ಥರ್ಡ್ ರಿಚುವಲ್ ನಾನಿಲ್ಲಿ ಹೇಳ್ಕೊಡ್ತಾ ಇರೋದು ಸೇಮ್, ಇದು ಈಸಿಯೆಸ್ಟ್, ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಬಟ್ ಫುಲ್ ಮೂನಲ್ಲಿ ಮಾಡೋದ್ರಿಂದ ತುಂಬಾ ಈಸಿ ಆಗುತ್ತೆ. ಇಲ್ಲಿ ಒಂದು ಕ್ಲೀನ್ ಬೇ ಲೀಫ್ ತೊಗೊಂಡಿದ್ದೀನಿ, ಓಕೆನಾ? ಕ್ಲೀನಾಗಿರೋ ಬೇ ಲೀಫ್ ಎಲ್ಲೂ ಮುರಿದೋಗಿರಬಾರ್ದು. ಇದ್ರ ಮೇಲೆ ಎಷ್ಟು ಬೇಕು ಏನು ಬೇಕು ಅಂತೇಳ್ಬಿಟ್ಟು ನಾನಿಲ್ಲಿ ಮೆನ್ಷನ್ ಮಾಡ್ತಾಯಿದ್ದೀನಿ, ಓಕೆನಾ? ಮನಿ 5000 ಡೈಲಿ, ಇಷ್ಟೇ ಸಿಂಪಲ್ ವರ್ಡ್ಸಲ್ಲಿ ನಾನು ಬರ್ಕೊಂಡಿದ್ದೀನಿ. ಬರೀ 3 ಅಕ್ಷರ ನೋಡಿ, ಮನಿ 5000 ಡೈಲಿ ಅಂತ ಇಷ್ಟೇ ಬರ್ಕೊಂಡಿದ್ದೀನಿ. ಇದನ್ನು ಬರ್ಕೊಂಡ ನಂತರ ಇದನ್ನೂ ಕೂಡ ನೀಟಾಗಿ ಹಿಂಗೆ ಇಟ್ಕೊಂಡು ಮೆಡಿಟೇಟ್ ಮಾಡಿ. ನಿಮ್ಮ ಎನರ್ಜೀಸ್ನೆಲ್ಲ ಏನೇನಿದೆ ಇದಕ್ಕೆ ಹಾಕ್ಬಿಡಿ. ನಿಮ್ಮ ಎನರ್ಜೀಸ್ನೆಲ್ಲ ಇದಕ್ಕೆ ಪೋರ್ ಮಾಡಿ. ನಿಮ್ಮ ಇದೊಂದು ಹೀಟ್ ಫಾರ್ಮೇಷನ್ ಆದಮೇಲೆ ನಿಮ್ಮ ಕೈಯಲ್ಲಿ ಅದೊಂದು ಸ್ವಲ್ಪ ಹೀಟ್ ಅಂತ ಅನಿಸುತ್ತೆ, ಸ್ವಲ್ಪ ಬಿಸಿ ಬಿಸಿ ಅನಿಸುತ್ತೆ. ಇದಾದಮೇಲೆ ಯಾವ ಥರ ಈ ಥರದ್ದೊಂದು ಟಾಂಗ್ ಇಟ್ಕೊಳ್ಳಿ, ಓಕೆನಾ? ನಾನು ಇದನ್ನ ಬರ್ನ್ ಮಾಡೋಕ್ಕೆ ಅಂತ ನಾನು ಇಟ್ಕೊಂಡಿದ್ದೀನಿ. ಇದು actually I'm a fashion designer, so ನನಗಿದು ಮೆಷಿನಲ್ಲೇ ಸಿಕ್ಕಿರೋದ್ರಿಂದ ಇದು ನನಗೆ ಈಸಿ ಆಯಿತು. ಇಲ್ಲಾಂತಾರೆ ಬೇಕಾದ್ರೆ ನೀವು ಸಿಸರಲ್ಲೂ ಕೂಡ ಈ ಥರ ತುರ್ದಿ ಇಟ್ಕೊಳ್ಬೋದು. ಇದಾದಮೇಲೆ ಬರ್ನ್ this, ಕಂಪ್ಲೀಟಾಗಿ ಬರ್ನ್ ಆಗಬೇಕು. ಇದನ್ನು ಗಾಳಿಗೆ ಬಿಟ್ಬಿಡಿ, ಓಕೆನಾ? ಇದು ನಾನು ತೊಗೊಂಡೋಗಿ ಗಾಳಿಗೆ ಬಿಡ್ತೀನಿ, ಹಾಗಾಗಿ ಇದನ್ನ ಇಲ್ಲೇ ಹಾಕ್ತಾಯಿದ್ದೀನಿ. ಇದನ್ನು ಗಾಳಿಗೆ ಕಂಪ್ಲೀಟಾಗಿ ಬರ್ನ್ ಮಾಡಿ ಇದನ್ನು ನಿಮ್ಮ ವಿಶ್ ಫುಲ್ಫಿಲ್ ಆಗ್ತಿದೆ ಅಂತ ಹೇಳ್ಬಿಟ್ಟು ತೆಗೆದಾಕಿ, ಓಕೆನಾ? ಸೊ ಇಷ್ಟೇ ನಿಮ್ಮ ರಿಚುವಲ್ ನೀವು ಮಾಡೋಕ್ಕಿರೋದು. ಇದನ್ನ ಬೇಕಾದ್ರೆ ನೀವು ಪ್ರತಿ ತಿಂಗಳು ಕೂಡ ನೀವು ಇದನ್ನ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂತಂದರೆ ಈ ಮಂತ್ಗೂ ಕೂಡ ನೀವು ಮಾಡ್ಬೋದು. ತುಂಬಾ ಒಳ್ಳೆ ಎನರ್ಜೀಸ್, ನಿಮಗೆ ತುಂಬಾ ಒಳ್ಳೆ ಎಫೆಕ್ಟ್ ಆಗುತ್ತೆ. ಇದು ನಾನು ಪ್ರತಿ ತಿಂಗಳು ನಾನು ಸ್ಪೆಷಲಿ ಮಾಡ್ತೀನಿ. ನನಗೆ ತುಂಬಾ ಹತ್ರ ಆಗಿರೋ ರಿಚುವಲ್, ನಾನು ತುಂಬಾ ಮಾಡೋ ರಿಚುವಲ್, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಹಾಗಾಗಿ ಇದು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು, so that's it for today. Thank you so much. ಮಂಡೇಯಿಂದ ನಿಮಗೆ ರೀಡಿಂಗ್ ಬರುತ್ತೆ, ನಾಳೆ ಇಲ್ಲ ಗೈಸ್. ಇನ್ನೊಂದು ನಿಮಗೇನಾದ್ರು ರೀಡಿಂಗ್ ಬೇಕು ಅಂತಂದರೆ ನೀವು ಸ್ವಲ್ಪ ಹಿಂದಿನ ದಿವಸನೇ ಸ್ಲಾಟ್ನ ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಸ್ಲಾಟ್ಸ್ಗಳು ಬ್ಯುಸಿ ಇರೋದ್ರಿಂದ ನಿಮಗೆ ತಕ್ಷಣ ಸ್ಲಾಟ್ಸ್ಗಳಿನ್ನ ಸಿಗೋಲ್ಲ. ಸೊ ಒನ್ ಡೇ ಬಿಫೋರೇ ನೀವು ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ನಾನು ಕಂಪ್ಲೀಟಾಗಿ ಡೀಟೇಲ್ನ ರೀಡಿಂಗ್ ಟೈಮಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? So that's it for today. Thank you so much. Love you all. Take care. Bye.
ತಮ್ಮ.